ನಮಸ್ತೆ ಎಲ್ರಿಗೂ, welcome back to my YouTube channel. So ಇವತ್ತಿನ ದಿನ ಏನಂತ ಅಂದರೆ, ನಾವು ಮತ್ತು ನನ್ನ ಫ್ಯಾಮಿಲೀಸು, ಅಂದರೆ ನನ್ನ ಸಿಸ್ಟರ್ಸ್ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಅದು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಈ ಪಾಪಿ ದುನಿಯಾ ಹಾಳು ಹೃದಯ ಹಾಳಾಗಿ ಹೋಯಿತಮ್ಮ. ಇಲ್ಲೊಬ್ಬ Chhota Bheem, Chhota Bheem, hello, hi. ಇಲ್ಲೊಬ್ಬ ಬಂದ, ಅಲ್ಲೊಬ್ಬ ಬಂದ, ಇಲ್ಲೊಬ್ಳಿದ್ದಾಳೆ, ಅಲ್ಲೊಬ್ಳು ಕೆಲಸದವಳು ಪಾತ್ರೆ ತೊಳಿತಾಳೆ. ಎಲ್ಲ ಇಲ್ಲೇ ಇದ್ದಾರೆ ನೋಡಿ. ಒಂದು ಸಂಕಟ ಅಲ್ಲಿ ಮನ್ಗಿದೆ.
ಹುಣಸೂರು ಪಿರಿಯಾಪಟ್ಟಣ ಅಂದ. ನಾವೆಲ್ಲ ಪಿರಿಯಾಪಟ್ಟಣ ಅಂತಾರ ಅನ್ಕೊಂಡ್ರೆ.
ಕಾಣಿಸ್ತಿರ್ತೀನಿ, ಸ್ವಲ್ಪ ನೋಡ್ಕೊಂಡು ಮಾಡು.
ಸೊ ಬೀದಿಪುರಲ್ಲಿ ನಾಗರಹೊಳೆ, ಅಲ್ಲಿಂದ ನಾವು Irupu Falls ಗೆ ಹೋಗ್ತಾ ಇದ್ದೀವಿ. ಸೊ ಹೋಗ್ಬೇಕಾದ್ರೆ ಹಂಗೆ ಸ್ವಲ್ಪ ಜಾಲಿ ಮಾಡಿಕೊಂಡು ಮುಂದೆ ಹೋದ್ವಿ. ಸೊ ನಾಗರಹೊಳೆಯಿಂದ ಏನೆಲ್ಲ ಬೆನಿಫಿಟ್ ಅಂದರೆ, ಸ್ವಲ್ಪ ಹತ್ರನೂ ಆಗುತ್ತೆ, ಜೊತೆಗೆ ಅಲ್ಲಿ ರೋಡಲ್ಲಿ ನಮ್ಗೆ ಒಂದಷ್ಟು ಪ್ರಾಣಿಗಳು, ಪಕ್ಷಿಗಳು ಕಾಣ್ತವೆ. ಸೊ ನೀವೇ ನೋಡಿ ಮುಂದೆ.
ಅದಕ್ಕೆ ಇಷ್ಟೊತ್ತಲ್ಲಿ ಹೋಗ್ಬೇಕು. ಬೆಳಿಗ್ಗೆ ಹೊತ್ತು ಸಿಗ್ತವೆ, ಬಿಸಿಲಲ್ಲಿ ಹೋದ್ರೆ ಸಿಗಲ್ಲ.
ಅಲ್ಲಿ ಮುಂದೆ ಹೋಗ್ತಾ ಇದ್ದಂಗೆ ಎಂಟ್ರೆನ್ಸ್ ಸಿಗುತ್ತೆ ನಾಗರಹೊಳೆ. ಅಲ್ಲಿ ಚೆಕಿಂಗ್ ಇರುತ್ತೆ. ಸೊ ಅಲ್ಲಿ ಚೆಕಿಂಗ್ ಏನಂತ ಅಂದರೆ, ಈ ಇಷ್ಟು ಅವರಲ್ಲಿ ನಾವು ಕಾಡನ್ನು ದಾಟಬೇಕು. ಅಂದರೆ 1 ಅವರ್ ಕೊಟ್ಟಿದ್ರು ನಮಗೆ Irupu Falls ಗೆ ಹೋಗಬೇಕು ಅಂದರೆ. ಆ 1 ಅವರಲ್ಲಿ ಆ ಟೈಮಿಂಗ್ಸಲ್ಲಿ ನಾವು ಆ ರೋಡನ್ನ ಕ್ರಾಸ್ ಮಾಡಿ ಹೋಗಬೇಕು, ದಾಟಿ. ಸೊ ಇದು ನಾಗರಹೊಳೆ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ. ಇಲ್ಲಿ ಸಫಾರಿನೂ ಕೂಡ ಉಂಟು. ಒಬ್ರಿಗೆ 800 ರೂಪಾಯಿ ತೊಗೋತಾರೆ. ಸಫಾರಿನೂ ಕೂಡ ಮಾಡ್ತಾರೆ. ಸಫಾರಿ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿಂದ ನಾವು ಎಂಟ್ರಿ ಮಾಡಿಕೊಂಡು ಹೋದ್ವಿ ಮುಂದೆ.
ಪ್ರಾಣಿಗಳಿರ್ತವೆ, ಹೆದರ್ಕೋಬೇಡಿ ಆಯ್ತಾ. ನಾನು ಫಸ್ಟ್ ಟೈಮ್ ಬೈತಾ ಇರೋದು ನಾಗರಹೊಳೆಯಿಂದ. ಏ, ಅಲ್ಲಿ ಆನೆ ನೋಡು, ಗೂಬೆ ನೋಡಿ, ಆ ಕಡೆ ಈ ಕಡೆ ಸಿಗುತ್ತೆ ಕೋತಿಗಳು.
ಇದು ಕ್ರಾಸಿಂಗು, ಪ್ರಾಣಿಗಳು ಕ್ರಾಸ್ ಮಾಡೋ ಜಾಗ ಇದು. ಅಲ್ಲಿ ಹೊಂಟೋಯ್ತವೆ ಅತ್ಲಾಗೆ ಎತ್ಕೊಂಡು. ಯಾವ್ದೋ ಟೆಂಪಲ್ ಇದೆ ಇಲ್ಲಿ. ಇದು ಅವ್ರು ಉಳ್ಕೊಳ್ಳೋ ಜಾಗ, ಫಾರೆಸ್ಟ್ಗಳು, ಗಾರ್ಡ್ಗಳು, ಫಾರೆಸ್ಟ್ ಆಫೀಸರ್ಸು. ಏನೋ ಅವ್ರಿಗೆ ಗೊತ್ತಿರುತ್ತಲ್ಲ.
ಹಿಂಗೆ ಹಬ್ಬ ಬರ್ಲಿ ಮಾವು.
ಇಲ್ಲೇ ಬಣ್ಣ ಹೊಡಿತಿದ್ದಪ್ಪ. ಜಾನು, ಫ್ರೆಂಚ್ ಫ್ರೈಸ್ ತಗೊಳ್ಳೆ.
ಫ್ರೆಂಚ್ ಫ್ರೈಸ್ ಕೊಡಿ ಇನ್ನೊಂದ್ ಸ್ವಲ್ಪ. ಕೆಚಪ್ ಹಾಕೊಳ್ಳಿ, ತಗೊಳ್ಳಿ. ಏನು?
Fruit salad, fruit salad.
ಜಿಂಕೆ ಬರ್ತೈತೆ, ಜಿಂಕೆ.
ಸರ್ಕಾರಿ ವಾಲ್ಮೀಕಿ ಆಶ್ರಮ ಶಾಲೆ, ನಾಗರಹೊಳೆ.
ಅದು ತೆಗಿ ತೆಗಿ ಬಿಡು.
ಕರ್ಕ ಬಂದ್ರೆ ಹಿಂಗ್ ಮನ್ಗವಲ್ಲ, ಏನ್ ನೋಡಕ್ಕೆ ಬಂದಿರೋದಿರು.
Hi.
Peace.
ಬನ್ನಿ, ನೀರ್ ಎತ್ಕೊಬರ್ತೀನಿ ಇಲ್ಲಿ.
ಅಲ್ಲಿ.
Hard work guys, hard work. ನೋಡಿ ನಮ್ಮ ಯೂಟ್ಯೂಬ್ ಚಾನೆಲ್ ಅವ್ರು ಹೆಂಗ್ ಮಾಡ್ತವ್ರೆ ಕೆಲಸ, ನಾವು ಓನರು.
ಅವಳು ಹೆಂಗೋ ಬರ್ತಾ ಇಲ್ಲ ವಿಡಿಯೋ ಅಂದ ತಕ್ಷಣ.
ಹಾಯ್ ಹಾಯ್.
ಕ್ಯಾಟ್ ವಾಕ್ ನೋಡಿ. ಅಷ್ಟೇನಾ? ಲೇ ಲೇ, ಅಲ್ಲಿ ಎಲ್ಲೆಲ್ಲ ಕೂರಿಸ್ತಾಳೆ ಗೂಬೆ. ಇಲ್ಲಿ ಸುಲಭ ಶೌಚಾಲಯ ಇಲ್ವಾ? ವಾಂತಿ ಮಾಡಿದ್ನ ಏನು?
ಆಂಟಿ ಮಾಡ್ದ.
ವಾಶ್ರೂಮ್ ಅಲ್ವಾ?
ಹಾಯ್.
ಹಾಯ್ ಮಾಡುವಲ್ಲಿ ಇದ್ದಲ್ಲ.
ಇದಲ್ಲ ಹಾಯ್.
ಏ, ಬನ್ರೆ.
ಬನ್ರಿ ಎಲ್ಲ ಸುತ್ತ ಕೂತ್ಕೊಳ್ಳಿ. ಒಂಚೂರು ಹೊಟ್ಟೆ ಕುಂತ ಆಮೇಲೆ ಟೀ ಕುಡಿವೆ, ಹಾಲು ಕೊಡಿಸ್ತೀವಿ. ಬಾ ಕೂತ್ಕೊ. ಫೋನ್ಗಳು ಇಟ್ಕೊಬರ್ರಿ, ಫೋನ್ಗಳ.
ಟೀ ಕುಡಿವ ಬಾಲಿ, ಟೀ ಅದಕ್ಕನ. ಬರೀ ಹೋಗಿ ಹೋಗಿ ಗಾವಿನ ತೆಗಿತಾಳೆ ವ್ಲಾಗ್ ನಂದು ಕಾವಿಂದ.
ಅದು ಪಾಸ್ ಮಾಡಿದ್ದೀನಿ ವಿಡಿಯೋ.
ಮತ್ತೆ
ಹಿಂಗೆ ಗೈಸ್, ಎಲ್ರಿಗೂ ಕೊಡಿ ಅಂದರೆ ಹಿಂಗೆ ಗೈಸ್ ತಿನ್ನೋದು, ಅವ್ರವರೇ ತಿನ್ಕೊಳ್ಳೋದು ಅಲ್ಲಿ ಅಲ್ಲಿ.
ಪಾಲಕ್ ಗೋಬಿ ಇದು. ಪಾಲಕ್ ಗೋಬಿ.
ಅಲ್ಲಿ ಹಿಂಗೆ ತಿನ್ನೋದು, ಅವ್ರವರೇ ತಿನ್ಕೊಳ್ಳೋದು. ಹಾಕೊಡಿ ಅಂದರೆ ಅವರೇ ತಿನ್ಕೊಳ್ಳೋದು.
ಎಲ್ಲ ಹಾಕಿದ್ದೀನಿ ಅದ್ರಲ್ಲಿ. ಇದೆ ಇದೆ ಕೊಡು.
ಬನ್ನಿ.
ದೂರದಲ್ಲಿ ಹಾಕೋ.
ಗೈಸ್, ಏನೋ ಮಾಡೋರ್ ಗೈಸ್, ನಂಗಂತೂ ಗೊತ್ತಿಲ್ಲ ಯಾರು ಮಾಡಿದ್ರು ಅಂತಾನು ಗೊತ್ತಿಲ್ಲ.
ಪಾಲಕ್ ಗೋಬಿ.
ಗೋ ರೈಸ್ ಅದೂನು.
ಚಕ್ಲಿ ಇದೆ ಅದು.
ಗೆಣಸ್ದು ಚಿಪ್ಸ್.
ಗೆಣಸ್ದು ಚಿಪ್ಸ್.
ಗೈಸ್, ಅವ್ರು ನೋಡಿ ಏನೋ ಡಿಸ್ಕಸ್ ಮಾಡ್ತವ್ರೆ, ಏನಂತ ಹೇಳ್ತಿಲ್ಲ ಗೈಸ್. ಗೈಸ್, ಪೋಸ್ ಎಲ್ಲ ಮರ್ತೋಗ್ಬಿಟ್ಟಿದೆ.
ಈರುಳ್ಳಿ, ಮೊಸರು.
ಏ, ಫಸ್ಟ್ ಟೈಮ್ ನಮ್ಮ ಅಣ್ಣ ನಮ್ಮ ಜೊತೆ ಸೇರೋಣ, ಅವನ್ಗ ಸ್ವಾಗತ ಕೊರ್ಬಿಟ್ಟು.